ಸಾಧಕ ಬಳಗಕ್ಕೆ ಶರಣು ಶರಣಾರ್ಥಿ. ಆತ್ಮೀಯರೇ, ನೀವು ಹಕ್ಕಬುಕ್ಕರ ಕಥೆಯನ್ನು ಕೇಳಿದ್ದೀರಿ. ವಿಜಯನಗರ ಸಾಮ್ರಾಜ್ಯದ ಹಕ್ಕಬುಕ್ಕರು ನಂತರ ಬರ್ತಕ್ಕಂಥ ಎಲ್ಲ ರಾಜರೊಳಗೆ ವಿಜಯನಗರ ಸಾಮ್ರಾಜ್ಯ ಅತ್ಯಂತ ಜಗತ್ಪ್ರಸಿದ್ಧವಾದದ್ದು ಕೃಷ್ಣದೇವರಾಯರ ಕಾಲದೊಳಗೆ. ಸುವರ್ಣಕಾಲ ಅಂತಾರೆ ಅದಕ್ಕೆ. ಹಂಗೆ ಹೇಗೆ ವಿಜಯನಗರ ಸಾಮ್ರಾಜ್ಯದ ಅವಧಿಯೊಳಗೆ ಕೃಷ್ಣದೇವರಾಯರ ಕಾಲವನ್ನು ಸುವರ್ಣಕಾಲ ಅಂತಾರೆ, ಹಂಗೆ ವೀರಶೈವ ಧರ್ಮ ಏನಿತ್ತಲ್ಲ ಮೊದಲಿನಿಂದಲೂ ಇದ್ದದ್ದು, ಆದ್ರೆ ಅದಕ್ಕೆ ಮೆರುಗು ಕೊಟ್ಟದ್ದು, ಅದನ್ನು ಉಚ್ಛ್ರಾಯ ಸ್ಥಿತಿಗೇರಿಸಿದ್ದು 12ನೇ ಶತಮಾನದೊಳಗೆ ಬಸವಾದಿ ಶರಣರ ಕಾಲದೊಳಗೆ. ಇದು ಎಲ್ಲರೂ ಒಪ್ತಕ್ಕಂಥ ಮಾತೆ. ಸೊ ಬಹಳ ವಚನಗಳ ಮೂಲಕ ಅವರು ವೇದ ಉಪನಿಷತ್ತುಗಳೇ ಇದ್ದಂಥ ಥೀಮನ್ನು, ಬದುಕಿನ ಸಾರ ಸರ್ವಸ್ವವನ್ನು ನಮ್ಮ ಮುಂದಿಟ್ಟಿದ್ದಾರೆ ಅಪ್ಪಟ ಕನ್ನಡ ಭಾಷೆಯೊಳಗೆ. ಆವಾಗ 12ನೇ ಶತಮಾನದ ಕನ್ನಡ ಭಾಷೆ ಅದು ನಮಗೆ ಈಗಲೂ ಕೂಡ ಆಶ್ಚರ್ಯ ಬರ್ತದೆ. ನಮ್ಮದು ಈಗ ಕನ್ನಡ ಭಾಷೆಯೊಳಗೆ ಸ್ವಲ್ಪ ಏನೇನೇನೋ ಕೂಡಿದ್ದಾವೆ, ಬಟ್ ಎಂಥ ಅದ್ಭುತ ಅಪ್ಪಟ ಕನ್ನಡ ಭಾಷೆ. ಶರಣರ ವಚನಗಳನ್ನ ತುಂಬ, ಯಾಕಂದರೆ ನಾನು ವೀರಶೈವ ಧರ್ಮದ ಸಾಹಿತ್ಯದ ಅಧ್ಯಯನ ಮಾಡಿದ್ದೀನಿ. ಅನೇಕ ವಚನಗಳು ನನ್ನ ಕಿವಿಯೊಳಗೆ ಇನ್ನೂ ತನಕ ರಿಂಗಣಿಸ್ತಾ ಇವೆ. ಆದರೆ ಅದರ ಜೊತೆಗೆ ನಾವು ನೀವೆಲ್ಲ ಬಹುಶಃ ಕಡಿಮೆ ಕೇಳಿದಂಥ ಶರಣೆಯರು, ಅದರೊಳಗೂ ನೀಲಾಂಬಿಕೆ ತಾಯಿಯವರು, ಅದು ಕಲ್ಯಾಣ ಕ್ರಾಂತಿ ಆದ ಸಮಯ. ಬಸವಣ್ಣವರು ಎಲ್ಲ ಧರ್ಮವನ್ನು ಸಮಾನವಾಗಿ, ಎಲ್ಲ ಜಾತಿಯನ್ನು ಎಲ್ಲ ಕೂಡಿಸ್ಕೊಂಡು ಸಮಾನತೆಯನ್ನು ತರಬೇಕಂತಿಕೊಂಡು ತಮ್ಮನ್ನೇ ತಾವು ಕೊನೆಗೆ ಬಲಿದಾನ ಮಾಡಿಕೊಂಡಂಥ ಒಂದು ಘಟನಾ ಅದು. ಹರಳಯ್ಯ ಮಧುವಯ್ಯ ಇವರಿಗೆ ಇದನ್ನು ಮಾಡಬೇಕು ಅಂತ ತಿಳ್ಕೊಂಡು ಸಂಬಂಧ ಬೆಳೆಸಿ ಸಮಾನತೆ ತರಬೇಕು ಅಂತ ಹೋಗಿ ಈ ಸಮಾಜದ ಕಣ್ಣಿಗೆ ಗುರಿಯಾಗಿ ಇವತ್ತಿನವರೆಗೂ ಇದ್ದಂಥ ಅವಾಗ 12ನೇ ಶತಮಾನದಾಗ ಎಷ್ಟಿರಬಾರ್ದು, ಆದಾಗ್ಯೂ ಸಹಿತ ಎಷ್ಟು ಗಟ್ಟಿ ಅಣ್ಣನವರು ಕ್ರಾಂತಿ ಮಾಡಲಿಕ್ಕೆ ಹೋದರು. ಆದರೆ ವಿಫಲ ಆಯಿತು ಅನಿಸುತ್ತೆ ಅದು. ಆಯಿತು. ಯಾವಾಗ ಹರಳಯ್ಯ ಮಧುವಯ್ಯನವರಿಗೆ ಆನೆ ಕಾಲಿ ಕಟ್ಟಿ ಎಳ್ಕೊಂಬರ್ತಾರೆ, ಇದೆಲ್ಲ ಏನೇನೋ ಅವಘಡಗಳು ಆಗಿಬಿಡ್ತಾವ. ಬಸವಣ್ಣವ್ರ ಮನಸ್ಸು ನೊಂದು ಬಿಡ್ತದೆ. ಕಲ್ಯಾಣವನ್ನು ಬಿಟ್ಟು ಅಣ್ಣನವರು ಕೂಡಲ ಸಂಗಮಕ್ಕೆ ಬರ್ತಾರೆ. ಅಲ್ಲಿ ಅವ್ರ ಮನಸ್ಸಿನಲ್ಲಿ ಏನಿತ್ತು ಐಕ್ಯವಾಗ್ತಾರೆ. ಐಕ್ಯವಾಗುವ ಮುನ್ನ ಒಂದಿಷ್ಟು ಸಂದೇಶವನ್ನು ನೀಲಾಂಬಿಕೆಯವರಿಗೆ ಶರಣರ ಮೂಲಕ ಕಳಿಸ್ತಾರೆ. ಶರಣರು ಹೇಳಿದಾಗ ಬಹುಶಃ ತಾಯಿ ನೀಲಾಂಬಿಕೆಯವರು ಒಂದಿಷ್ಟು ಹಾಡಿನ ಮೂಲಕ ತಮ್ಮ ಮನದಿಂಗಿತವನ್ನು ವ್ಯಕ್ತಪಡಿಸ್ಯಾರ. ಇದು ಹೆಂಗದಪ್ಪ ಅಂದ್ರೆ, ಲಿಂಗವನ್ನು ಅನ್ನೋರು ಹೇಳಿದರು, ಲಿಂಗದೊಳಗೆ ಪರಮಾತ್ಮನ ಕಾಣ್ರಿ ಅಂತಕೊಂಡು ಲಿಂಗದ ಜೊತೆಗೆ ಸಂವಾದ ಮಾಡುವಂಥ, ಲಿಂಗದ ಜೊತೆಗೆ ಸಂವಾದ ಮಾಡುವ ಮೂಲಕ ಒಂದು ಹಾಡನ್ನು ಹೇಳಿದ್ದಾರೆ. ನನಗಂತೂ ಹಾಡು ಒಂದೊಂದು ನಾಲ್ಕೈದು ಸ್ಟಾಂಜ ಅದಾವ, ಎಷ್ಟು ಮಾರ್ಮಿಕ ಅದಾವಪ್ಪ ಅಂದ್ರೆ ನನಗೆ ಇನ್ನೂ ಕೂಡ ಅರ್ಗಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಅವ್ರು ಏನು ಕಲ್ತಿದ್ರಪ್ಪ, ಎಷ್ಟು ರೀ ಜ್ಞಾನ ಇತ್ತು, ಎಷ್ಟು ತಿಳುವಳಿಕೆ. ಒಂದು ವಚನ ಅಂತೂ ನನಗೆ ಅಣ್ಣ ಬಸವಣ್ಣವ್ರಿಗಿಂತ ಒಂದು ಹೆಜ್ಜೆ ಒಂದಿಷ್ಟು ಅಂಶ ನೀಲಾಂಬಿಕೆ ತಾಯಿಯವರು ಆಧ್ಯಾತ್ಮದೊಳಗೆ ಮುಪ್ಪುರಿಕೊಂಡಿದ್ರೇನೋ ಅಂತಕ್ಕಂಥ ಇದು ಬರುವಂಗ ಅದಾವು ಬರೀ ಅಚ್ಚ ಕನ್ನಡದೊಳಗೆ. ಇದನ್ನು ನೋಡು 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 ಲಿಂಗಾವೇ ಅಂತ ತಿಳ್ಕೊಂಡು ಅವರು ಶರಣರ ಸಂದೇಶ ಬಂದ ಮೇಲೆ ಲಿಂಗ ಪೂಜೆ ಮಾಡ್ತಾ ಲಿಂಗದ ಕೂಡ ಸಂವಾದ ಮಾಡ್ತಾರೆ ಅವರು. ಹೇಗಿದೆ ಅದು? ಇದನ್ನು ಸಾಕಷ್ಟು ಈ ಹಾಡನ್ನು ಬಾಲ್ಯದಿಂದ ನಾವು ಹಾಡ್ತಾ ಇದ್ದೇವೆ. ನಮ್ಮ ಅಪ್ಪನವರು ಹಾಡ್ತಿದ್ರು, ನಮ್ಮ ಅವ್ವ, ನಮ್ಮ ತಂಗಿ ಅಂತೂ ಭಾಳ ಚಂದ ಹಾಡ್ತಿದ್ರು. ಆನಂತರ ನಮ್ಮ ಚಿಕ್ಕಮ್ಮ ಹಾಡ್ತಿದ್ರು, ತುಂಬ ಜನ ಹಾಡ್ತಿದ್ರು. ಇದು ನಾನು ಮಂಗಳಾರತಿ ಪದ ಅಂತ ತಿಳ್ಕೊಂಡಿದ್ದೆ ನಾನು. ಆದ್ರೆ ಇತ್ತೀಚೆಗೆ ಇತ್ತೀಚೆಗೆ ಕೇಳಿ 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 ನನಗೆ ಇದನ್ನು ತಾಯಿಯವರೇ ಬರೆದಿದ್ದ, ನೀಲಾಂಬಿಕೆ ತಾಯಿಯವರೇ ಬರೆದಿದ್ದ ಅಥವಾ ಯಾರಾದರೂ ಅವ್ರ ಹೆಸರಲ್ಲಿ ಬರೆದಿದ್ದಾರಾ ಅಂತಕ್ಕಂಥ ಸಂದೇಹ ಇತ್ತು. ಆದರೆ ಅದು ಪಕ್ಕಾ ಆಗ್ಯದ. ಆದ್ರೆ ಅದು ಪಕ್ಕನೇ ಆಗಿದ್ರೆ ಇದನ್ನು ಪದ್ಯವನ್ನು ಕೇಳ್ರಿ ಬೇಕಾರೆ. ಅದನ್ನು ಎಷ್ಟೋ ಮಂದಿ ಹಾಡ್ಯಾರ. ಮತ್ತು ನಾನು ಹೇಳೋದನ್ನು ನಾನೇ ಮೊದಲಿಗ ಅಲ್ಲ, ಈಗಾಗಲೇ ಅನೇಕ ಹಾಡುಗಾರರು ವಾದ್ಯದೊಂದಿಗೆ, ವಾದ್ಯ ಮೇಳದೊಂದಿಗೆ ತುಂಬ ಚೆಂದಾಗಿ, ನಾ ಏನು ದೊಡ್ಡ ಗಾಯಕ ಅಲ್ಲ, ಆದರೆ ನಿಮ್ಮ ಮುಂದೆ ನೀಲಾಂಬಿಕೆ ತಾಯಿಯವರು ಹಾಡಿದಂಥ ಆ ನಾಲ್ಕು ವಚನದೊಳಗೆ ನನ್ನ ಮನಸ್ಸಿನ ಮಿಡಿತವನ್ನು ಹೆಚ್ಚು ಮಾಡಿದ ಒಂದು ಎರಡು ಸ್ಟಾಂಜಾಗಳ ಬಗ್ಗೆ ನಿಮ್ಗೆ ಕೂಡ ನಾನು ಹಂಚಿಕೊಳ್ಳಿಕ್ಕೆ ತಯಾರಿದ್ದೆ ನಾನೀಗ. ಗೀತೆ ಹೀಗದ: ನೋಡು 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 ಲಿಂಗವೇ, ನೋಡು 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 ಲಿಂಗವೇ, ನೋಡು ಬಸವಯ್ಯನವರು ಮಾಡಿದಾಟವ. ಲಿಂಗದ ಕೂಡ ಮಾತಾಡಕತ್ತಾರ. ತಂದೆ, ನನ್ನ ಲಿಂಗ ತಂದೆಯೇ, ನೋಡು ಬಸವಣ್ಣವ್ರು ಏನು ಮಾಡಿಬಿಟ್ಟಿದ್ದಾರೆ ಅಂತ ಅಂತ ಸಂವಾದ ಮಾಡಕತ್ತಾರ ಆ ಲಿಂಗ ಪರಮಾತ್ಮನು ಕೂಡ. ನೋಡು ಬಸವಯ್ಯನವರು ಮಾಡಿದಾಟವ, ನೋಡು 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 ಲಿಂಗವೇ, ನುಡಿಯಲಾಲಿಸು ಬೇಗ ಕೆಡುವುದಿ ಕಲ್ಯಾಣ, ನುಡಿಯಲಾಲಿಸು ಬೇಗ ಕೆಡುವುದಿ ಕಲ್ಯಾಣ, ಒಡೆಯ ಸಂಗಮನೋಳು ಬೆರೆವೆ ನಾನು, ಒಡೆಯ ಸಂಗಮನೋಳು ಬೆರೆವೆ ನಾನು, ತಡ ಮಾಡಬೇಡಿರಿ ಮಡದಿಗರು ಹೀರೆಂದು, ತಡ ಮಾಡಬೇಡಿರಿ ಮಡದಿಗರು ಹೀರೆಂದು, ಅರಸು ಬಸವರಾಜ ಪೋದರಂತೆ. ನಾನು ಇನ್ನು ಕೆಡುವುತ್ತಿದ ಕಲ್ಯಾಣ, ನುಡಿಯಲ್ಲ ಅಂದ್ರೆ ನಾ ಹೇಳೋದನ್ನು ಕೇಳ್ರಿ, ನುಡಿಯಲಾಲಿಸು ಬೇಗ ಕೆಡುವುದೀ ಕಲ್ಯಾಣ, ಒಡೆಯ ಸಂಘವನ್ನೋಳು. ಯಾಕಂದರೆ ಮುಂದೆ ಅವ್ರು ಏನು ಊಹಿಸಿದ್ರು ಗೊತ್ತಿಲ್ಲ ಬಸವಣ್ಣವರು. ಕೆಡುವುದೇ ಇನ್ನೇನು ಯಾವ್ದಾದ್ರು ಆದಂಥ ಘಟನೆ ಅವ್ರು ನೋಡಿದ್ರು ಅವರು, ಇನ್ನು ಭಾಳ ಇದಾಗತ್ತೆ, ಇದು ಹೊಲಸು ಹಿಡಿತದ, ಈ ಕಲ್ಯಾಣ ಪೂರ್ಣ ಕೆಟ್ಟು ಹೋಗ್ತದೆ, ದಂಗೆ ಆಗ್ತದೆ, ಕ್ರಾಂತಿ ಆಗ್ತದೆ ಅಂತ ಭಾವನೆ ಅವ್ರಿಗೆ. ಕೆಡುವುದೇ ಕಲ್ಯಾಣ ಒಡೆಯ ಸಂಗಮನೋಳು ಬೆರೆವೆ ನಾನು, ಅಂದರೆ ನಾನು ಬಯಲೊಳಗೆ ಬಯಲಾಗಿಬಿಡ್ತೀನಿ, ನಾನು ಒಡೆಯ ಸಂಗಮನು ಕೂಡ ಐಕ್ಯ ಆಗಿಬಿಡ್ತೀನಿ ಅಂತ ತಿಳ್ಕೊಂಡು ಸ್ಪಷ್ಟವಾಗಿ ಹೇಳ್ತಾರೆ. ಬೆರೆವೆ ನಾನು, ತಡ ಮಾಡಬೇಡಿರಿ ಮಡದಿಗರು ಹೀರೆಂದು, ಅರಸು ಬಸವರಾಜ ಪೋದರಂತೆ. ಹೆಂಗರ ಹೆಂಗೆ ಯಾರು ಬಂದಿರಬೇಕು, ಯಾರು ಹೇಳಿರಬೇಕು, ಆ ಹೆಂಗರ ಕೂಡಲ ಸಂಗಮದಿಂದ ಆ ಬಸವ ಕಲ್ಯಾಣಕ್ಕೆ ಅದನ್ನು ಆ ಸಂದೇಶ ಕಳಿಸಿರ್ಬೇಕು ನೋಡಿ. ತಡ ಮಾಡಬೇಡಿರಿ ಮಡದಿಗರು ಹೀರೆಂದು, ಅರಸು ಬಸವರಾಜ ಪೋದರಂತೆ, ನೋಡು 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 ಲಿಂಗವೇ, ಹರಳಯ್ಯ ಮಧುವಯ್ಯ ನವರಿಗೆ ಎಳೆ ಹೂಟಿ ದುರುಳ ಬಿಜ್ಜಳನು ಕಟ್ಟಿದನೆಂದರೆ, ಹರಳಯ್ಯ ಮಧುವಯ್ಯ ನವರಿಗೆ ಎಳೆ ಹೂಟಿ ದುರುಳ ಬಿಜ್ಜಳನು ಕಟ್ಟಿದನೆಂದರೆ, ಇರಲಾಗದಿಲ್ಲೆಮಗೆ ಇರಲಾಗದಿಲ್ಲೆಮಗೆ ಮಡದಿಗರು ಹೀರೆಂದು, ಇರಲಾಗದಿಲ್ಲೆಮಗೆ. ಇಲ್ಲಿ ಕೆಲವೊಂದು ಮಡದಿಗರು ಹೀರೆಂದು ಅಂತ ಹೇಳ್ಯಾರ, ಕೆಲವು ಮಂದಿ ಅಲ್ಲಿ ಶರಣರಿಗರು ಹೀರೆಂದು. ಇರಲಾಗದಿಲ್ಲೆಮಗೆ ಶರಣರಿಗರು ಹೀರೆಂದು, ಇರಲಾಗದಿಲ್ಲೆಮಗೆ ಮಡದಿಗರು ಹೀರೆಂದು, ಅರಸು ಬಸವರಾಜ ಪೋದರಂತೆ. ಮತ್ತೊಬ್ಬರು ಒಡೆಯ ಬಸವರಾಜ ಪೋದರಂತೆ. ನೋಡು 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 ಲಿಂಗವೇ. ಅಂದರೆ ಸ್ವಲ್ಪ ಏನೋ ನಾವು ಬಹುಶಃ ಅದನ್ನು ಹಾಗೆ ಬಿಡುವುದಿಲ್ಲ, ನಮ್ಮದಷ್ಟು ನಮ್ಮದಷ್ಟು ಶಬ್ದಗಳನ್ನು ಬಹುಶಃ ಸೇರಿಸ್ತೀವಿ, ಆದ್ರೆ ಅದನ್ನು ವಿರೂಪ ಮಾಡಿಲ್ಲ ಅಷ್ಟೇ. ಅದು ಸಂತೋಷ. ಕೆಲವು ಮಂದಿ ಒಡೆಯ ಬಸವರಾಜ ಪೋದರಂತೆ, ಕೆಲವು ಮಂದಿ ಅರಸು ಬಸವರಾಜ ಪೋದರಂತೆ, ಕೆಲವು ಮಂದಿ ಮಡದಿ ಗುರು ಹಿರಿಯಂತ ಹೇಳ್ಯಾರ, ಕೆಲವು ಮಂದಿ ಶರಣರಿಗರು ಹಿರಿಯಂತ ಹೇಳ್ಯಾರ. ಇರಲಿ, ಅದೇನಿದ್ರು ಕೂಡ ಎರಡನೇ ಸ್ಟಾಂಜ ಆದಮೇಲೆ ಇನ್ನೊಂದು ಮೂರನೇ ಸ್ಟಾಂಜ ಬರ್ತದೆ. ಏನು ಅಂದ್ರೆ, ಅಲ್ಲಿಗೆ ಯಮ್ಮನು ಬರಹೇಳಿದರಂತೆ. ಅವ್ರು ಹೇಳಿದ್ರಲ್ಲ ಮತ್ತೆ ಅಲ್ಲಿಗೆ ಅವ್ರು ಆಕಿನ್ನೂ ಬಾ ಅಂತ ಹೇಳ್ರಿ ಅಂತ ತಿಳ್ಕೊಂಡು. ನನಗಂತೂ ಈ ಸ್ಟಾಂಜ ಏನದಲ್ಲ, ಈ ವಾಕ್ಯ, ಈ ಸಾಲು, ಅಲ್ಲಿಗೆ ಯಮ್ಮನು ಬರ ಹೇಳಿದರಂತೆ, ಅಲ್ಲಿದ್ದ ಸಂಗಮ ಇಲ್ಲಿಲ್ಲವೇ, ಅಲ್ಲಿಗೆ ಯಮ್ಮನು ಬರ ಹೇಳಿದರಂತೆ, ಅಲ್ಲಿದ್ದ ಸಂಗಮ ನಿಲ್ಲಿಲ್ಲವೇ, ಅಲ್ಲೇ ಇಲ್ಲೇ ಎಂಬ ಉಭಯ ಸಂದೇಹವೇಕೆ, ಅಲ್ಲೇ ಇಲ್ಲೇ ಎಂಬ ಉಭಯ ಸಂದೇಹವೇಕೆ, ಬಲ್ಲಿದ ಮಹಾತ್ಮರಿ ಇದು ಗುಣವೇ. ಕೆಲ ಮಂದಿ ಬಲ್ಲಿದ ಮಹಾತ್ಮ ರಿಗಿದು ತರವೇ, ತರವೇ ಅಂತ ಯಾರ, ಗುಣವೇ ಅಂತ ಯಾರ, ಏನೇ ಇರಲಿ ಎಲ್ಲ ಒಂದೇ. ಅಂದರೆ ಇಲ್ಲಿ ಮುಖ್ಯ ಅವರ ಮನಸ್ಥಿತಿ ಏನಪ್ಪ ಅಂತಂದ್ರೆ, ಅಲ್ಲಿಗೆ ಯಮ್ಮನು ಬರ ಹೇಳಿದರಂತೆ, ಈ ಅಲ್ಲಿದ್ದ ಸಂಗಮ ಇಲ್ಲಿಲ್ಲವೇ, ಅಲ್ಲೇ ಇಲ್ಲೇ ಎಂಬ ಉಭಯ ಸಂದೇಹವೇಕೆ, ಬಲ್ಲ ಮಹಾತ್ಮರಿ ಇದು ಗುಣವೇ. ಅಂದ್ರೆ ಇಲ್ಲಿ ಈ ವಾಕ್ಯ ನನ್ನ ಮನಸ್ಸಿನೊಳಗೆ ಹಿಂಗೆ ಹಾಕಿಬಿಟ್ಟದ. ಅಂದ್ರೆ ಅಣ್ಣನವರು ಅಲ್ಲಿ ಹೋದರು, ಕೂಡಲ ಸಂಗಮನ ಅರಸಿಕೊಂಡು ಹೋದರು. ಅದೇ ಅಣ್ಣನವರ ಇದು ಇತ್ತು, ಇಚ್ಛೆ ಏನಿತ್ತು, ಅಲ್ಲಿ ಎಲ್ಲ ಕಡೆ ಕೂಡಲ ಸಂಗಮ ಅದ ಅಂತ ಅವ್ರು ಹೇಳಿದ ವಾಕ್ಯವನ್ನೇ ಅವರು ಎಚ್ಚರಿಸ್ತಾ ಇದ್ದಾರೆ. ಅದ್ಭುತ. ಅಲ್ಲಿದ್ದ ಸಂಗಮ ಇಲ್ಲಿಲ್ಲವೇ, ಅಲ್ಲೇ ಇಲ್ಲೇ ಎಂಬ ಉಭಯ ಸಂದೇಹವೇಕೆ. ಇದಕ್ಕೇನಂತೀರಿ ನೀವು ಹೇಳಿ?
ಅಲ್ಲಿಗೆ ಬಾ ಅಂತ ಹೇಳ್ಯಾರ. ಆದ್ರೆ ಅಲ್ಲಿಗೆ ಯಾಕೆ ಬಾ ಅಂದರು? ಅಲ್ಲಿದ್ದ ಸಂಗಮ ಇಲ್ಲಿಲ್ಲವೇ? ಅಲ್ಲಿದ್ದ ಸಂಗಮ ಇಲ್ಲಿ ಇಲ್ಲವೇ? ಅಲ್ಲಿಗೆ ಎಮ್ಮನು ಬರ ಹೇಳಿದರಂತೆ. ಅಲ್ಲಿದ್ದ ಸಂಗಮ ಇಲ್ಲಿಲ್ಲವೇ? ಅಲ್ಲೇ ಇಲ್ಲೇ ಎಂಬ ಉಭಯ ಸಂದೇಹವೇಕೆ? ಬಲ್ಲ ಮಹಾತ್ಮರಿಗಿದು ಗುಣವೇ? ಎಲ್ಲ ತಿಳ್ಕೊಂಡು ಪೂಜ್ಯರು ಗಂಡನನ್ನು ನೋಡ್ತಕ್ಕಂಥ ರೀತಿ ಏನಿತ್ತು? ಬಲ್ಲ ಮಹಾತ್ಮರು ಅವರು, ಅವರಿಗೆ ಇದು ಗುಣವೇ? ಒಂದು ಥರ ಇದು ನಿಜವಾದ ಸತಿ ಧರ್ಮ. ಇದು ನನಗೆ ಭಾಳ ಹಿಡಿಸೈತೆ. ಕೊನೆಯ ಸ್ಟಾಂಜ ಹಿಂಗದ: ಅಪ್ಪ ಅನ್ನಯ್ಯಗಳು ಕರೆಯ ಬಂದಿಹರು, ಅಪ್ಪ ಅನ್ನಯ್ಯಗಳು ಕರೆಯ ಬಂದಿಹರು, ಕಪ್ಪಡಿ ಸಂಗಮ ನಾಥಾನಿ ಕೇಳು. ಅವಾಗ ಕಪ್ಪಡಿ ಸಂಗಮ ಅಂತಿದ್ವಿ ನಾವು ಕೂಡಲ ಸಂಗಮಕ್ಕೆ. ನಾವು ಸಣ್ಣವರಿದ್ದಾಗ ಕಪ್ಪಡಿ ಸಂಗಮ ಕಪ್ಪಡಿ ಸಂಗಮ ಅಂತಿದ್ವಿ ನಾವು. ಕಪ್ಪಡಿ ಸಂಗಮ ನಾಥಾನಿ ಕೇಳು, ಪುಷ್ಪಕ್ಕೆ ಪರಿಮಳ ಬೆರೆತಂತೆ ಆಯಿತೆನ್ನ, ಪುಷ್ಪಕ್ಕೆ ಪರಿಮಳ ಬೆರೆತಂತೆ ಆಯಿತೆನ್ನ, ಎನ್ನಪ್ಪಿದ ಲಿಂಗವೇ ಮಾತನಾಡು. ಏನ್ರಿದು? ಅವರು ಯಾವ ಕಾಲೇಜಿನಲ್ಲಿ ಓದಿರಲಿಲ್ಲ, ಏನು ಓದಿರಲಿಲ್ಲ, ಭಗವದ್ಗೀತೆ ಓದಿರಲಿಲ್ಲ, ಏನು ಓದಿರಲಿಲ್ಲ. ಈ ಎಲ್ಲ ಶರಣ ಶರಣೆಯರಲ್ಲಿ ಇಂಥ ಗುಣ, ಇಂಥ ಜಾಣ್ಮೆ, ಇಂಥ ಅನುಭವ ಹೇಗೆ ಬಂದಿತ್ತು ಅನ್ನೋದು ನನ್ನ ತಲೆಗೆ ಹತ್ತಲಾರ್ದಿದ್ದು. ಪ್ರತಿಯೊಬ್ಬ ಶರಣೆ ಸೂಳೆ ಸಂಕವೇ, ಸೂಳೆ ಸಂಕವೇ, ಅಕ್ಕಮಹಾದೇವಿ ಎಂಥ ಶರಣೆಯರು, ಎಷ್ಟು ಮಂದಿ ಎಷ್ಟು ಹೆಂಗೆ ವಚನ ಬರ್ದಾರ್ರಿ, ಒಬ್ರಿಗೊಬ್ರು ಒಬ್ರಿಗೊಬ್ರು. ನೀಲಾಂಬಿಕೆ ಅಕ್ಕನವರು, ಗಂಗಾಂಬಿಕೆ ಅಕ್ಕನವರು ಎಷ್ಟು ಚೆನ್ನಾಗಿ ವಚನಗಳನ್ನು ಬರೆದಿದ್ದಾರೆ. ನೋಡು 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 ಲಿಂಗವೇ, ನಾ ಸುಮ್ಮನೆ ಒಂದು ಗೀತ ಅಂತ ತಿಳ್ಕೊಂಡಿದ್ದೆ, ಒಂದು ಮಂಗಳಾರತಿ ಪದ ಅಂತ ತಿಳ್ಕೊಂಡಿದ್ದೆ, ಸುಮ್ಮನೆ ಅವಾಗ ಅವಾಗ ಗುಣಗುಣಿಸ್ತಕ್ಕಂಥ ಒಂದು ಹಾಡು ಅಂತ ತಿಳ್ಕೊಂಡಿದ್ದೆ. ಯಾವಾಗ ಯಾವಾಗ ನಾನು ಇದನ್ನು ಅವಾಗವಾಗ ನಾನೇ ಗುಣಗುಣಿಸ್ತಾ ಇರ್ತೇನೆ. ಪ್ರತಿ ಸರಿ ಗುಣಗುಣಿಸಿದಾಗ ಇದು ನನಗೆ ಒತ್ತಿ ಒತ್ತಿ ಒಂದು ಸಂದೇಶವನ್ನು ಕೊಡ್ತದೆ. ತಾಯಿ ನೀಲಾಂಬಿಕೆಯವರ ಈ ಮಾತುಗಳು ಪೂರ್ಣ. ನೀವು ಕೂಡ ಈ ಸಾಕಷ್ಟು ಜನ ಹಾಡಿದ್ದಾರೆ, ನನಗಿಂತ ಚಂದ ಹಾಡಿದ್ದಾರೆ ಅವರು, ನನಗಿಂತ ಚಂದ ಹಾಡಿ ಹೇಳಿದ್ದಾರೆ. ಆದರೆ ಒಳಗಿನ ಭಾವಾನುವಾದ ಏನದಲ್ಲ, ಭಾವಾರ್ಥ ನನಗೆ ಭಾಳ ಹಿಡಿಸೈತಿ. ನಾನು ಅದನ್ನು ಹಂಚ್ಕೊಂಡಿದ್ದೀನಿ ಇಷ್ಟೇ. ನಾನು ಏನು ದೊಡ್ಡ ಶಾಣೆ ಅಲ್ಲ ಕರೆ, ಆದರೆ ನನಗೆ ತಿಳಿದಷ್ಟು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ನಿಮಗೆ ಹಿಡಿಸೈತೋ ಇಲ್ಲೋ ನನಗೆ ಗೊತ್ತಿಲ್ಲ. ಶ್ರೀ ಗುರುದೇವ್ ಸುಖೀ ಭವ.